Hi guys, good morning. ಈಗ ಟೈಮ್ ಬಂದು 5:27 and I am travelling to Bengaluru. So ಈಗ ನಾನು ಬಸ್ಸಲ್ಲಿ ಕುತ್ಕೊಂಡಿದ್ದೀನಿ. ಇವತ್ತು ಈವಿನಲ್ಲಿ ಹೋಗ್ತಿಲ್ಲ, ಫಾರ್ ಅ ಚೇಂಜ್ ಅಶ್ವಮೇಧದಲ್ಲಿ ಹೋಗ್ತೀನಿ. Let's see experience ಹೇಗಿದೆ ಅಂತ ಹೇಳಿ. ಸೊ ಚಿಕ್ಕಮಂಗ್ಳೂರಿಂದ ಬಸ್ಸು ಹೊರಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಯೂಶ್ವಲಿ ನಾನು ಟ್ರಾವೆಲ್ ಮಾಡ್ಬೇಕಾದ್ರೆ ಒನ್ ಬುಕ್, ಇಯರ್ಫೋನ್ಸ್ ಎಲ್ಲನೂ ಕ್ಯಾರಿ ಮಾಡ್ತೀನಿ. ಸೊ ನಿಮಗೆ ಗೊತ್ತಿಲ್ಲ ಯಾವಾಗ ಬೋರ್ ಆಗುತ್ತೆ ಅಂತ. So currently I am reading a book, this book. So ಅದ್ರ ಜೊತೆ ಲೇಸ್ ತೊಗೊಂಡಿದ್ದೆ. ಸೊ ಆಮೇಲೆ ಇಯರ್ಫೋನ್ಸಲ್ಲಿ, I mean ಏರ್ಪೋಡ್ಸಲ್ಲಿ ಸ್ವಲ್ಪ ಚಾರ್ಜ್ ಕಮ್ಮಿ ಇತ್ತು. ನಿಮ್ಗೆ ಅಶ್ವಮೇಧದಲ್ಲಿ ಚಾರ್ಜಿಂಗ್ ಪೋರ್ಟಲ್ಸ್ ಇದೆ. ಆಲ್ಮೋಸ್ಟ್ ಒಂದು 12 ಟು 14, 29 ಅನಿಸುತ್ತೆ, ಅಷ್ಟು ಚಾರ್ಜ್ ಮಾಡ್ಕೊಬೋದು. ನೋಡ್ಬೋದು, 3 + 6 12. ಮೊಬೈಲ್ ಇಟ್ಕೊಳ್ಳೋದಕ್ಕೆ ಅದು ಚಾರ್ಜ್ ಮಾಡೋದಕ್ಕೆ. ಸೊ ಅದಾದಮೇಲೆ ಬುಕ್ ಓದ್ತಾ ಲೇಸ್ ತಿನ್ನೋ ಅಷ್ಟರಲ್ಲಿ ಒಂದು ನಿರಾನ್ ನಿದ್ದೆನೂ ಆಗೋಯ್ತು. ಸೊ ಅಷ್ಟರಲ್ಲಿ ಬ್ಯಾಂಗ್ಳೂರು ರೀಚ್ ಆಗಿದ್ದೀವಿ. ಸೊ ಇದು ರಾಜಾಜಿನಗರ್, ನಾನು ಇಳಿಯೋದು ಮೆಜೆಸ್ಟಿಕ್ಕಲ್ಲಿ. ಸೊ ಮೆಜೆಸ್ಟಿಕ್ಕಲ್ಲಿ ಇಳಿದು ನಾನು Usually ಇದರಪ್ಪ ಬರ್ತಾರೆ.
Guys, I have reached Bangalore. ಈಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ.
ಇವತ್ತು ನಾನು ಮೆಟ್ರೋದಲ್ಲಿ ಹೋಗೋಣ ಅಂತ Bangalore Majestic metro station ಇದೆ.
Catch.
ನಮ್ಮದು ಪ್ಲ್ಯಾಟ್ಫಾರ್ಮ್ ನಂಬರ್ ಬಂದು 4 to National College Basavanagudi. So Basavanagudi metro ಸ್ಟಾಪಿಂದ ಮನೆಗೆ ಹೋಗ್ತೀನಿ ಅಪ್ಪ ಜೊತೆ. ಸೊ ಇದು ನಮ್ಮ ಏರಿಯಾ ಬಸವನಗುಡಿ. ಇಲ್ಲಿ ಆ್ಯಕ್ಚುಲಿ ಫಸ್ಟು ಮೆಕ್ಡೊನಾಲ್ಡ್ಸ್ ಇತ್ತು. ಮೋಸ್ಟ್ಲಿ ಬಸವನಗುಡಿಲಿ ಎಲ್ಲರೂ ಫಸ್ಟು ಬರ್ಗರ್ ಆರ್ ಮೆಕ್ಡೊನಾಲ್ಡ್ಸ್ ವಿಸಿಟ್ ಮಾಡೋದು ಇದೇ ಮೆಕ್ಡೊನಾಲ್ಡ್ಸ್. ಬಟ್ ಇವಾಗ ಚೇಂಜ್ ಆಗಿ, which is a sad thing. So ಮನೆ ರೀಚ್ ಆದಮೇಲೆ ಬಿಸಿಬೇಳೆಬಾತ್, ದೋಸೆ, ಚಿತ್ರಾನ್ನ ಎಲ್ಲ ತಿಂದೆ, ತುಂಬ ಹೊಟ್ಟೆ ಹಸಿತಾಯಿತು. So next day mango and ಹಲಸಿನ ಉತ್ಸವ ಆಯಿತು ಬ್ಯಾಂಗ್ಳೂರು ಜಯನಗರ್ MES ಗ್ರೌಂಡ್ಸಲ್ಲಿ. ಸೊ ಅಲ್ಲಿಗೆ ನಾನು, ನನ್ನ ಫ್ರೆಂಡ್ ಚೈತ್ರ ಮತ್ತು ಅವ್ರ ಮಗಳು ಪ್ರಿಷಾ 3 ಜನ ಹೋಗಿದ್ವಿ. ಸೊ ತುಂಬ ವೆರೈಟೀಸ್ ಇತ್ತು, ನೋಡ್ತಿರ್ಬೋದು. ಕುನಾಫಾ, ಮಾವಿನಕಾಯಿ, ಬೇಲ್ಪುರಿ, ಐಸ್ ಕ್ರೀಮ್, ಅದ್ರದ್ದು ಹಲ್ವಾ, ಪ್ಲಸ್ ಇನ್ನೂ ಏನು ತಿಂದ್ವಿ ಮರ್ತೋಗ್ತಾ ಇದೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. Because usually ಈ ಮೇಳದಲ್ಲೆಲ್ಲ ಹೆಂಗೆಂಗೋ ಮಾಡಿಬಿಡ್ತಾರೆ, ಆ ಥರ ಇರಲಿಲ್ಲ. ಸೊ ಅದ್ರ ಜೊತೆ ವುಡ್ ಫ್ರೂಟ್ ಜ್ಯೂಸ್, ಬೇಲ್ದ ಹಣ್ಣು ಜ್ಯೂಸ್ ಕುಡಿದ್ವಿ, ವೆರಿ ಹೆಲ್ದಿ. ಸೊ ಅದನ್ನು ಆಲ್ಮೋಸ್ಟ್ ವಾರಕ್ಕೆ ಒಂದು ಸತಿ, ತಿಂಗಳು ಒಂದು ಸತಿ ಕುಡಿತಾ ಇರಬೇಕು. ಸೊ ಅದಾದಮೇಲೆ ಅಲ್ಲಿಂದ ಅವ್ರ ಮನೆಗೆ ಹೋದ್ವಿ. ಅಲ್ಲಿ Mushroom ಹಾಕ್ಬೇಕಾ ಫಸ್ಟೇ?
Mushroom rice.
ನಂಗೆ ಗೊತ್ತಿಲ್ಲ, ನೀನು ಹೇಳ್ಬೇಕು.
ಏ, ಇವಾಗ್ಲೇ ಹಾಕ್ಬೇಡ, ಇನ್ನು ಎಣ್ಣೆನೇ ಹಾಕಿಲ್ಲ, ಸುಮ್ಮನಿರೆ.
ಏನೇನು ಬೇಕಂತ ಹೇಳ್ಬಿಡು ನನಗೆ.
ಇದು ಬಟಾಣಿ, ಟೊಮ್ಯಾಟೊ, ಆನಿಯನ್, ಇದು ಪುದೀನ,
ಹಾಂ. ಹ್ಞೂ ಹ್ಞೂ ಹ್ಞೂ
ಚಿಲ್ಲಿ,
ಹಾಂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು oil, mushroom, chilli powder, garam masala, turmeric.
ಹಾಂ ಹಾಂ.
ಅಮ್ಮ, ಪಾನ.
ಕುಕ್ಕರ್ ಬಿಸಿ ಆಗ್ತಿದೆ, ಏನ್ ಹಾಕ್ಬೇಕು ಈಗ?
ಬಿಸಿ ಹಾಕಿ.
ಏನ್ ಹಾಕ್ಬೇಕು ಅಂತ ಹೇಳು.
ಆಯಿಲ್.
ಗೊತ್ತಿದ್ರೆ ತಾನೇ ಹೇಳ್ತಾರೆ.
ಆಯಿಲ್.
ಆಯಿಲ್. ಎಲೆ ಎಲೆ ತಿನ್ಕೊಂಡು.
ಪಲಾವ್ ಎಲೆ.
ಅಷ್ಟೇ.
ಇದು ಯಾವಾಗ್ಲೂ ಫ್ಲವರ್ ತರಾನೇ ಕಾಣಿಸುತ್ತೆ.
ಹಾಕೋಣ.
ಅಮ್ಮ.
ಎಣ್ಣೆ ಹಾಕೋಣ.
ಹೇಳು ಜೋರಾಗಿ, ಏನ್ ಹಾಕಿದ್ರಿ ಈಗ?
ಆಯಿಲ್.
ಆಯಿಲ್ ಎಷ್ಟು ಸ್ಪೂನ್ಸು?
ಸುಮ್ಮನೆ ಉರಿಯೋದು. ಲವಂಗ, ಪಲಾವ್ ಎಲೆ.
ಮರಾಠಿ ಮೊಗ್ಗು.
मी घालता तुम्ही.
ಇದು ಸಿಡಿಯಲ್ಲ.
ಆಮೇಲೆ.
ಆನಿಯನ್ ಹಾಕ್ತೀನಿ.
ಖಾರ ಬಿಟ್ಕೊಳ್ತಾ? ಸೊ ಮೆಣಸಿನ್ಕಾಯಿ, ನೆಕ್ಸ್ಟ್ ಏನ್ ಹಾಕಿದ್ ನೀನು ಹೇಳ್ಬೇಕು.
ಬಟಾಣಿ ಫ್ರೈ ಆಗಲಿ. ಬಟಾಣಿ.
ಒಂದ್ ನಿಮಿಷ, ನಾನು ಕೂತ್ಕೊಂಡ್ಬಿಡ್ತೀನಿ.
ಹಂಗ್ ಕಾಣಿಸಲ್ಲ.
ನೀನ್ ಕುತ್ಕೊಂಡ್ರೆ ಕಾಣಿಸಲ್ಲ.
ಇಲ್ಲಿ ಮಧ್ಯೆ.
ನೀನೇ ಕಾಣಿಸ್ತೀಯ ಆಮೇಲೆ. ಬಟಾಣಿ ಹಾಕೋಣ, ಬಟಾಣಿ. ಕೃಷಿಯ ವಿಡಿಯೋ ಅವತ್ತಲ್ಲ ಇಟ್ಟಿದ್ದ, ಅದು ಚಡಾಸ್ತಿ ದಿಸ್ತಾ ಇನ್ನೊಂದ್ರೆ.
ಸೊ ಮೆಣಸಿನ್ಕಾಯಿ, ಈರುಳ್ಳಿ, ಬಟಾಣಿ. ಸೊ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಇಲ್ಲೊಂದು ಬಟಾಣಿ.
ತುಪ್ಪ, ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಬೋದು, ಇಲ್ಲ ಎರಡು ಮಿಕ್ಸ್ ಮಾಡೋದು.
ಬೇರೆ ತಡಿ, ಅದು ಅಲ್ಲಾಡ್ತಾನೆ ಇಲ್ಲ, ಅದು ಕುತ್ಕೊಳ್ಳೋದಿಲ್ಲ ಅದು.
ಅಮ್ಮ, ಇವಾಗ ಪುದೀನ.
ಇವಾಗಲ್ಲ, ಲಾಸ್ಟಲ್ಲಿ ಹಾಕೋದು.
ಇದು ಇವಾಗ.
ಟೊಮೆಟೊ ಹಾಕ್ಬೇಕು, ಅದು ಗೊಜ್ಜು ಥರ ಬರಬೇಕು. ಆಮೇಲೆ ಲಾಸ್ಟಲ್ಲಿ ಫ್ಲೇವರ್.
ಚಾಕು.
ಅದೇ ಅದು ಗೊತ್ತಲ್ಲ ನೀವನ್ನ.
ಯಾ.
ಕೊತ್ತಂಬರಿ ಕಟ್ತಾರಲ್ಲ ಸಾ.
ತಗೊಳ್ಳಿ.
ಸಣ್ಣಕಾಯ.
ಕಾಯಿ.
ತಗೊಳ್ಳಿ.
Thank you.
ಇರಿ ಒಂದ್ ನಿಮಿಷ, ತಿನ್ಬೇಡಿ.
Next tomato.
ಉಪ್ಪು.
Chilli powder.
Chilli powder ಎರಡು.
ಸ್ವಲ್ಪ ಉಪ್ಪು ಹಾಕೋಣ.
ಸೊ ಈಗ ಸ್ವಲ್ಪ ಉಪ್ಪು ಹಾಕಿದ್ದಾರೆ, ಅದು ಬೇಗ ಬೇಯುತ್ತೆ. Because already ಹೊಟ್ಟೆ ಹಸಿತಾ ಇದೆ. ಗಾಳಿ ಬರುತ್ತೆ.
ಕೊತ್ತಂಬೀರು ತಗೊಳ್ಳಿ, ಕೊತ್ತಂಬೀರು, ಕೊತ್ತಂಬರಿ ಸೊಪ್ಪು.
ಟರ್ಮರಿಕ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕಿ ಎಲ್ಲಾನು ಮಿಕ್ಸ್ ಮಾಡಿಬಿಡ್ಬೇಕು.
ಅಮ್ಮ, ಮಶ್ರೂಮ್.
ಆಲ್ಮೋಸ್ಟ್ ಒಂಥರ ಪೇಸ್ಟ್ ಥರ ಆಗುತ್ತೆ.
ಹಾಕೊಂಡು ಅದು ಒಂದು 2 ಮಿನಿಟ್ಸ್ ಜಸ್ಟ್ ಮಸಾಲ ಜೊತೆ ಮಿಕ್ಸ್ ಮಾಡಿ ಅನ್ನ ಅಕ್ಕಿ ಹಾಕ್ಬಿಡೋದು. ಸೊ ಇದು ಈ ಥರ ಕಾಣಿಸುತ್ತೆ ನಿಮಗೆ ಮಶ್ರೂಮ್.
ಇವಾಗ ಫ್ರೈ ಆಗೋಣ.
ಕೊತ್ತಂಬರಿ ಅಂಡ್ ಪುದೀನ. ಕೊತ್ತಂಬರಿ.
ಬಿದ್ದೋದೆ.
ಈಗ ನೆಕ್ಸ್ಟು
ಬಿಸಿನೀರು ಹಾಕ್ತಾ ಇದ್ದೀನಿ.
ರೈಸ್ ಹಾಕಿದ್ದೀರಾ?
ಸ್ವಲ್ಪ ಕುದಿ ಬರಲಿ.
ಸಾಲ್ಟ್ ರುಚಿಗೆ ಹಿಂಗ, ರುಚಿಗೆ ತಕ್ಕಷ್ಟು.
ರೈಸ್ ಸ್ವಲ್ಪ
ಸ್ವಲ್ಪ ಹುಳಿ ಹಿಂಡೋಣ, ನಿಂಬೆಹಣ್ಣು.
ಇದು ವೈಟ್ ಕೋಟ್ ಹಾಕೊಂಡಿರೋ
ವೈಟಾ?
ಇದು ಇವಾಗ ಅಕ್ಕಿ ಹಾಕೋಣ.
ಅಂತ.
ಸೊ ಈಗ ಅಕ್ಕಿ ಅಕ್ಕಿ.
ಬಂದಿದ್ದ ಅಕ್ಕಿನ ಇಲ್ಲ ಯಾವ್ದು ಹೇಳ್ಬೇಕು ತಾನೆ?
ಬೆಂದಿದ ಅಕ್ಕಿ ಯಾರು ಹಾಕ್ತಾರೆ? ತೊಳೆದಿರೋ ಅಕ್ಕಿ.
ಸೊ ನೋಡಿ, ಯೂಟ್ಯೂಬ್ ವಿಡಿಯೋಸ್ ನೋಡಿ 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 ನಮಗಿಂತ ತುಂಬ ಪ್ರಿಸೈಸ್ ಆಗಿ ಹೇಳೋರು ಈ ಚಿಕ್ಕ ಮಕ್ಕಳು. ಬೆಂದಿರೋ ಅಕ್ಕಿನ ಅಥವಾ ಅದು ನಾರ್ಮಲ್ ಅಕ್ಕಿನ ಅಂತ ಸಿಡಿತಾ ಇದೆ ಕಣ್ಣು ನೋಡಿ.
ಆನಿಯನ್ ಮತ್ತೆ ಟೊಮ್ಯಾಟೊ ಹಾಕಿ,
ಹಾಂ.
ಆನಿಯನ್, ಟೊಮ್ಯಾಟೊ, ಮೊಸರು ಹಾಕಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಮೊಸರು ಬಜ್ಜಿ ಮಾಡ್ತೀವಿ.
ಹಾಂ, ಓಕೆ.
ಕೊತ್ತಂಬರಿ ಸೊಪ್ಪು.
ನೀವು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು.
ನಾಳೆ ಎರಡು ಹಾಕ್ತೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಬೋದಂತ.
ಮಾಮೂಲಿ ಅಕ್ಕಿ ಇರ್ತೀವಲ್ಲ ಹಂಗೆ.
ಓಕೆ, ಇದಾಯ್ತು.
ಅದು ಟು ವಿಷುವಲ್ ಅಲ್ಲಿದೆಲ್ಲ ಇದು ತೋರಿಸ್ತಾ ಇದ್ದೀನಿ. ವಿಷುವಲ್ ಆಗಲಿ. ಅಷ್ಟಲ್ಲಿ ಚೈತ್ರ ವಿಯೆಟ್ನಾಮ್ಗೆ ಹೋಗಿದ್ಲು, ನಂಗೆ ಎರಡು ಗಿಫ್ಟ್ ಕೊಟ್ಟಿದ್ದಾಳೆ. ಏನು ಅಂತ, ಸಾರಿ ಮೂರು. ಏನು ಅಂತ, ಇದು ನನ್ನ ಬ್ಯಾಗಿಗೆ ಮ್ಯಾಚ್ ಆಗುತ್ತೆ ನೋಡಿ. ಅಮ್ಮ ಓಲ್ ಮಕ್ಕಳು ಇದೆರಡು, ಇದು ದೊಡ್ಡ ಅಮ್ಮ, ಇದೆರಡು ಮಕ್ಕಳು.
ಟ್ವಿನ್ಸ್.
ಟ್ವಿನ್ಸ್ ಅಲ್ಲ, ಟ್ವಿನ್ಸ್ ಒಂದೇ ಕಲರ್ ಇಲ್ಲ. ಸೊ ನೆಕ್ಸ್ಟ್
ನೆಕ್ಸ್ಟ್ ಬರುತ್ತೆ ಇಲ್ಲಿ ಕೀ ಬಂಚು.
ಹಾಂ, ಸೊ ಮಿರರ್ ಇದು ನಮ್ಗೆ ಅರ್ಥ ಆಗಲಿಲ್ಲ, ಬಟ್ ಪ್ರಿಷಾ ಎಕ್ಸ್ಪ್ಲೇನ್ ಮಾಡ್ತಾಳೆ ಏನಂತ. ಎಕ್ಸ್ಪ್ಲೇನ್ ಮಾಡಿ, ಇಲ್ಲಿ ಕಡೆ ನಿಂತು. ಹಾಂ ಹೇಳು, ಏನದು?
ಇದು ಮೇಲ್ಗಡೆದು, ಇದು ದೂರದಿಂದ ಕಾಣಿಸುತ್ತೆ, ಇದು ಕೆಳಗಡೆದು, ಇದು ಹತ್ರದಿಂದ.
ಹಾಂ, ಓ, ಇದು ಆ್ಯಕ್ಚುಲಿ ಹತ್ರ, ಇದು ದೂರ.
ಕಿಚನ್ ಕಲ್ಸಿಟ್ಟಿದ್ವಲ್ಲ, ಅದನ್ನ ನಾವು ಇವಾಗ ಬೋಂಡ ಮಾಡಕ್ಕೆ ಸ್ವಲ್ಪ ಸ್ವಲ್ಪನೇ ಅಲ್ಲಿ ಹಾಕ್ತೀವಿ.
ಬೀಳಿಸ್ಬಿಟ್ಟಿಯೇ ತಾಯಿ.
ಅದು ಸ್ವಲ್ಪ ಬಿಸಿ ಆಗುತ್ತೆ.
ಓಕೆ, ಕುತ್ತ ಕುತ್ತ ಕುದೀತಾ ಇಲ್ಲ,
ಇಲ್ಲಿ ನಾನು ಆವಾಗಲೇ ಟ್ಯಾಟು ಹಾಕಿದ್ದಿದ್ರೆ ಅದು ಸ್ನಾನ ಮಾಡುವಾಗ ಹೊಂಟೋಯ್ತು.
ಹೊರ್ಟೋಯ್ತು.
ಈ ಕಡೆ ಹೋಯ್ತು, ಈ ಕಡೆ.
ಇಲ್ಲೊಂದು ಬಟರ್ಫ್ಲೈ, ಎರಡು ಬಟರ್ಫ್ಲೈ. ಹೇಳು, ಹೆಂಗೆ ಮಾಡಿದೆ ಅದು?
ಈಗ ಅದನ್ನ ಡಿಫ್ರೆಂಟ್ ಸೈಜ್ ಬಾಕ್ಸಸ್ ತಗೊಂಡು ಅದರಿಂದ ಮಾಡಿ.
ಹಾಂ, ಹಂಗೆ nice. Recycle, so best out of waste ಥರ ವೇಸ್ಟ್ ಬಾಕ್ಸಸ್ ತೊಗೊಂಡು ಆರ್ಗನೈಸರ್ ಮಾಡ್ಕೊಳ್ಳೋದು. ಅದು ಕ್ಯಾಲೆಂಡರಾ ನೀನೇ ಮಾಡಿದ? Very good. ಈ ಡ್ರಾಯಿಂಗ್ ಯಾರು ಮಾಡಿದ್ದು?
ನೀವು
ಇದು ನಾನು ಮಾಡಿದ್ದು, ಅದು ಪ್ರಿಷಾ ಮಾಡಿದ್ದು.
ನೋಡಿ, ಸರಿ ಇದೆಯಾ?
Mushroom rice, bonda, raita. So ನಾವು ತಿಂತಾ ಇದ್ದೀವಿ, ನೀವು ತಿನ್ನಿ. ಆಯಿತು, ಆಟ ಆಡಿದ್ದಾಯ್ತು, ಮಾತಾಡಿದ್ದಾಯ್ತು. So going home. ಹಲಸಿನ ಹಣ್ಣು.